ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನನ್ನನ್ನು ನಿನ್ನ ಕನಸಿನಲ್ಲಿ ಕಾಣಲು ನಿನ್ನಲ್ಲಿರುವ ಬಯಕೆ, ನನ್ನ ಉಪಸ್ಥಿತಿಯ ಅನುಭವವನ್ನು ಪಡೆಯಲು ನಿನ್ನಲ್ಲಿರುವ ಬಯಕೆ, ನನ್ನಿಂದ ನಿನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯಲು ನಿನ್ನಲ್ಲಿರುವ ಹಂಬಲ, ಎಲ್ಲವನ್ನೂ ನಾನು ತಿಳಿದಿರುವೆನು. ನಿನ್ನ ಮನಸ್ಸಿನ ಕಣ್ಣುಗಳಿಂದ ನೋಡಿದರೆ ನೀನು ನನ್ನನ್ನು ತನ್ನ ಹತ್ತಿರವೇ ಪಡೆಯಬಹುದು. ನಾನು ನಿನ್ನನ್ನು ಬಿಟ್ಟು ಎಂದೂ ಹೋಗಲಿಲ್ಲ, ಹೋಗುವುದೂ ಇಲ್ಲ. ನಿನ್ನ ನಂಬಿಕೆಯೇ ನನ್ನ ಉಪಸ್ಥಿತಿ. ನಾನು ನಿನ್ನನ್ನೇ ನೋಡುತ್ತಿದ್ದೇನೆ, ನಿನ್ನನ್ನು ರಕ್ಷಿಸುತ್ತಿದ್ದೇನೆ. ನಿನ್ನ ಸಮಯವು ಬರುತ್ತದೆ ಎಂದು ನಂಬು. ಎಲ್ಲ ನಿನ್ನ ಪರವಾಗಿ, ಎಲ್ಲ ನಿನ್ನ ಪ್ರಕಾರವೇ, ಎಲ್ಲ ನಿನ್ನ ಹಿತಕ್ಕೋಸ್ಕರವೇ ಆಗುತ್ತದೆ. ನಿನಗೆ ನಾನೀಗ ಹೇಳಲಿರುವ ಸತ್ಯವನ್ನು ಗಮನವಿಟ್ಟು ಕೇಳು. ನಿನ್ನಲ್ಲಿ ಧೈರ್ಯ, ಆತ್ಮವಿಶ್ವಾಸ, ಸ್ಪಷ್ಟತೆ ಹೆಚ್ಚಾದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ನಿನ್ನ ಸುತ್ತ ಇರುವುದಿಲ್ಲ. ಕೆಲವರು ಮಾತ್ರವೇ ನಿನ್ನ ಹತ್ತಿರವಿರಲು ಅರ್ಹರಾಗಿರುತ್ತಾರೆ. ಆದ್ದರಿಂದ ಆತ್ಮೀಯರೆಂದು ನಿನ್ನ ಹತ್ತಿರವಿದ್ದವರಲ್ಲಿ ಕೆಲವರು ನಿನ್ನಿಂದ ದೂರವಾದರೆ ಆಶ್ಚರ್ಯಪಡಬೇಡ, ಆತಂಕ ಪಡಬೇಡ, ನಿರಾಶೆಗೊಳ್ಳಬೇಡ. ಬದಲಾವಣೆ ಒಳ್ಳೆಯದೆಂದು ನಂಬಿ ಅಷ್ಟೇ ಧೈರ್ಯವಾಗಿ ಆತ್ಮವಿಶ್ವಾಸದೊಂದಿಗೆ ನಿನ್ನ ಆಲೋಚನೆಗಳಲ್ಲಿ ಸ್ಪಷ್ಟತೆಯನ್ನು ಕಾಪಾಡಿಕೊಂಡು ಮುಂದೆ ಸಾಗು. ನನ್ನ ಮಗುವೇ, ನಿನ್ನ ಈ ಸಾಯಿಯ ಮಾರ್ಗ ಅರ್ಥವಾಗದಿದ್ದರೂ ಸರಿಯಾಗಿರುತ್ತದೆ ಎಂದು ನಂಬು. ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.